ಚಿಕ್ಕಂದಿನಿಂದಲೂ ಅನಾಥೆಯಾಗಿ ಬೆಳಿಬೇಕಾಗಿರೋ ನನ್ನನ್ನ ಅಣ್ಣಂದಿರು ಸಾಕಿ ಸಲಹಿ ಈ ಮನೆ ಕರ್ಕೊಂಡ್ ಬಂದು ಜೋಪಾನವಾಗಿ ನೋಡ್ಕೊಂಡಿದ್ದಾರೆ. ನನ್ನ ಪ್ರೀತಿಯ ಅಣ್ಣಂದಿರಿಗೆ ಯಾವುದೇ ರೀತಿ ಕುಂದು ಕೊರತೆ ಬರದೆ ಚೆನ್ನಾಗಿ ನೋಡ್ಕೊಳಪ್ಪ. ಇದನ್ನೇ ನಾನು ನಿನ್ನ ಹತ್ರ ಕೇಳ್ಕೊಳ್ಳೋದು.
ಸೀತಾ, ಏನಮ್ಮ ದೇವ್ರನ್ನ ಬಹಳ ಭಕ್ತಿಯಿಂದ ಬೇಡ್ತಾ ಇದೀಯಾ? ಹೋ ಕಳ್ಳಿ, ಒಳ್ಳೆ ಗಂಡ ಸಿಗ್ಲಿ ಅಂತ ಬೇಡ್ಕೊತಾ ಏನು?
ಅಯ್ಯೋ, ಇದೇನಣ್ಣ ಹೀಗೆಲ್ಲ ಹೇಳ್ತಾ ಇದ್ಯಾ? ನಾನು ಗಂಡ ಸಿಗ್ಲಿ ಅಂತ ಬೇಡ್ತಾ ಇಲ್ಲ. ನನ್ನ ಪ್ರೀತಿ ಅಣ್ಣನ್ಗೆ ಯಾವಾಗ್ಲೂ ಒಳ್ಳೆ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡು ಅಂತ ಕೇಳ್ಕೊಳ್ತಾ ಇದ್ದೆ. ಅಣ್ಣ ತಗೊಳ್ಳಿ ಅಣ್ಣ ಪ್ರಸಾದನ, ನನ್ಗೆ ಆಶೀರ್ವಾದ ಮಾಡಿ.
ಕೊಡಮ್ಮ. ಸೀತಾ, ನೀ ಕೊಟ್ಟ ಪ್ರಸಾದ ಪುಣ್ಯ ಬಹು ದೊಡ್ಡದಮ್ಮ. ನಿತ್ಯ ಪೂಜಿಸುವ ನಿನ್ನ ದೇವರು ಈ ದಾರಿನೇ ತೋರಿಸ್ತೇನೆ.
ಅಣ್ಣ, ಇದೇನಣ್ಣ ಹೀಗೆ ಹೇಳ್ತಿದ್ದೀರಾ? ನಾನು ಪ್ರತಿನಿತ್ಯ ಪೂಜೆ ಮಾಡೋ ದೇವ್ರಿಗಿಂತ ಅದಕ್ಕಿಂತ ಮುಖ್ಯವಾಗಿರೋ ದೇವ್ರು ನೀನಣ್ಣ. ಎಲ್ಲೋ ಅನಾಥೆಯಾಗಿ ಬೆಳಿಬೇಕಾಗಿದ್ದವಳು ನನ್ನನ್ನ ಕರ್ಕೊಂಡ್ ಬಂದು ಈ ಮನೆಯಲ್ಲಿ ಇಷ್ಟು ಪ್ರೀತಿಯಿಂದ ಕೂಡ ಹುಟ್ಟಿದ ತಂಗಿಗಿಂತ ಹೆಚ್ಚಾಗಿ ನೋಡ್ಕೊಳ್ತಿರಲ್ಲ. ಇದಕ್ಕಿಂತ ಈ ತಂಗಿಗೆ ಇನ್ನೇನಣ್ಣ ಬೇಕು?
ಹೌದಣ್ಣ, ಸೀತೆ ಹೇಳ್ತಾರೆ ಮಾತು ಸತ್ಯ. ನಿತ್ಯ ಕಂಡ ಕಂಡ ಕಲ್ಲು ದೇವರನ್ನ ಪೂಜೆ ಮಾಡೋಕ್ಕಿಂತ ನಿನ್ನಂತ ದೇವ ಮಾನವ ಜನರ ಮಾರ್ಗದರ್ಶನ ನಡೆದ್ರೆ ನಮ್ಮ ಜೀವನ ಸಾರ್ಥಕ ಆಗ್ತದೆ ಅಣ್ಣ. ಅಣ್ಣ ಸೀತಾ, ನೀನು ಈ ಮನೆ ಮಂದಿರದ ಮಾನಕ್ಕೆ ಹೆಸರಾಗಿರೋದ್ರಿಂದ ಈ ಮನೆಯ ಭಾಗ್ಯಲಕ್ಷ್ಮಿಯಮ್ಮ ನೀನು.
ಸಾಕು ಹೊಗಳಿದ್ದು, ಮೊದ್ಲು ತಗೋಣ.
ಕೊಡಮ್ಮ ಸೀತಾ, ನೂರಾರು ವರ್ಷ ಸುಖವಾಗಿ ಬಾಳು. ಹೆಣ್ಣು ಮಕ್ಕಳಾದ ಈ ಮನೆಗೆ ನೀನು ದೇವರು ಕೊಟ್ಟ ತಂಗಿಯಮ್ಮ. ಈ ನಮ್ಮ ಸಾಕು ತಂಗಿಗೆ ಯಾವುದೇ ಸಂಕಟ ಬರದಿರ್ಲಿ ಅಂತ ನಾನು ಆ ಭಗವಂತಲ್ಲೇ ಬೇಡ್ಕೊಳ್ತೀನಿ ತಾಯಿ.
ಹೌದಮ್ಮ ಸೀತಾ, ನೀ ಬೆಳೆದ ಈ ಮನೆಗೂ ನೀ ನೊಕ್ಕ ಆ ಮನೆಗೂ ಕೀರ್ತಿ ತಂದು ಬಾಳ ಬೆಳಗುವ ಬಾಳ ಜ್ಯೋತಿ ನೀನಾಗ್ಬೇಕಡೆ ತಾಯಿ.
ಹೌದು.
ಅಣ್ಣ, ಹಾಯ್ ಚಂದ್ರು, ಚೆನ್ನಾಗಿದೇನೋ?
ಹೌದು ಅಶೋಕ್, ಬಾಯ್.
ಅಣ್ಣ, ಇವನು ನನ್ನ ಸ್ನೇಹಿತ ಚಂದ್ರು ಅಂತ. ಏ ಚಂದ್ರು, ನಮ್ಮ ಅಣ್ಣ ಕಣ ಧರ್ಮಣ್ಣ.
ನಮಸ್ಕಾರ ಸರ್.
ನಮಸ್ಕಾರಪ್ಪ. ಚಂದ್ರು, ನೋಡಪ್ಪ ಚಂದ್ರು, ನನ್ನ ತಮ್ಮ ಡಿಗ್ರಿ ಮುಗಿಸ್ಕೊಂಡು ನಾನು ಕೆಲ್ಸಕ್ಕೆ ಸೇರ್ಕೋಬೇಕು ಅಂತ ಬಹಳ ಪ್ರಯತ್ನ ಪಟ್ಟೆ ಕಣ. ಆದ್ರೆ ನಾನೇ ಬೇಡ ಬಂದೆ ಕಣ. ಯಾಕಂದ್ರೆ 10 ತಲೆಮಾರು ಕೂತು ತಿಂದ್ರು ಕರಡಿ ಆದಷ್ಟು ಆಸ್ತಿ ನನಗಿರುವಾಗ ನನ್ ಮತ್ತೊಂದು ಯಾಕೋ ಕೆಲ್ಸ, ಅದಕ್ಕೆ ನಾನೇ ಬೇಡ ಅಂದೆ ಕಣ. ಆ ಅಂದಾಗೆ ಚಂದ್ರು, ನೀನಾದ್ರೂ ನೌಕರಿಗೆ ಪ್ರಯತ್ನ ಪಡ್ತಾ ಇದೀಯೋ?
ನಮ್ಮಂತ ಬಡವ್ರಿಗೆ ಯಾರು ಕೆಲಸ ಕೊಡ್ತಾರೆ? ಎಲ್ಲೋದ್ರು ಲಂಚ ಕೇಳ್ತಾರೆ. ಮನ್ಸಿಗೋಸ್ಕರ ಕೆಲಸ ಕೊಡ್ತೀನಿ ಅಂತ ನಮಸ್ಕಾರ ಮಾಡಿದ್ರೆ ಕಾಲಿಂದ ಒದ್ದು ಸನ್ಮಾನ ಮಾಡ್ತಾರೆ. ಹಣ ಸಂಪಾದನೆ ಮಾಡಿ ಕೆಲಸ ಕೊಡಿ ಅಂತಂದ್ರೆ ಲಂಚ ತಿರ್ದು ಕತ್ಸಿಟ್ಟು ಒಳಗಾಗ್ತಾರೆ. ಇಂಥದ ಪಾಪಿಗಳಿರುವಾಗ ನಮ್ಮಂತ ಬಡವ್ರಿಗೆ ಯಾರು ಸರ್ ಕೆಲಸ ಕೊಡ್ತಾರೆ?
ಹೌದು ಚಂದ್ರು, ಈ ಸರ್ಕಾರಿ ಕೆಲಸ ಅನ್ನೋದು ಬಡವ ಬಲ್ಲಿದರಿಗೆ ಬೆಳಕು ಕೊಡೋ ಸೂರ್ಯ ಇದ್ದಂಗೆ. ಇಲ್ಲ ಅಂದ್ರೆ ಅವ್ರ ಜೀವನ ತುಂಬಾ ಕಷ್ಟ ಆಗ್ಬಿಡುತ್ತೆ.
ಅಶೋಕ್, ಈ ಭೂಮಿಯಲ್ಲಿ ಯಾರು ನಮ್ಮನ್ನ ಸೃಷ್ಟಿಸಿದ್ದಾನೆ. ನೀನಂತೂ ಪುಣ್ಯವಂತ ಕಣ. ಈ ಮಹಾಮಂದಿರದಲ್ಲಿ ದೇವರಂತ ಅಣ್ಣನ್ ಪಡೆದಿದ್ಯಾ. ಸ್ನೇಹದ ಸಂಕೋಲೆಯಲ್ಲಿ ನನಗೆ ಸಹಾಯ ಮಾಡಿದ್ಯಾ. ನನ್ನ ಕಷ್ಟದ ಸಮಯದಲ್ಲಿ ನನ್ನನ್ನು ವಿದ್ಯಾವಂತನಾಗಿ ಮಾಡಿದ್ದ ನೀನು ನನ್ನ ಪಾಲಿನ ದೇವ್ರ ಕಣ ಅಶೋಕ್.
ಏ ಚಂದ್ರು, ಯಾಕೆ ನಿನ್ನ ಸ್ನೇಹಿತನ ಹೋಗ್ಲಿ ಹೋಗ್ಲಿ ಚಿಕ್ಕರ ಕೇಳಿಸ್ತೀರಾ? ಅಣ್ಣ, ಚಂದ್ರು ತಂದೆ ತಾಯಿ ಯಾವುದೋ ಆಕ್ಸಿಡೆಂಟ್ ಅಲ್ಲಿ ತೀರ್ಕೊಂಡ್ಬಿಟ್ರಣ್ಣ. ಅಂದಾಗೆ ನಾವು ಕಾಲೇಜಲ್ಲಿ ಪಿಕ್ನಿಕ್ ಅಂತ ಹೋಗಿದ್ದಾಗ ಒಳಗೆ ಈಜಲು ಹೋಗಿ ನಾನು ಇನ್ನೇನ್ ಸತ್ತೋಗ್ಬಿಡ್ತೇನೋ ಅಂತ ಅನ್ಕೊಂಡಿದ್ದಾಗ ಏನ್ ಹೇಳ್ತಾ ಇದೀಯೋ ಅಣ್ಣ, ಈ ವಿಚಾರ ಈಗ ತಿಳ್ಸೋದಕ್ಕೆ ಎಷ್ಟೊಂದು ಗಾಬರಿ ಪಟ್ಕೊಂಡೆ. ಅವತ್ತು ನಾ ಇದನ್ನೇನಾದ್ರು ತಿಳಿಸಿದ್ರೆ ಏನಾಗ್ತಿತ್ತ ಏನೋ ಅಂತ ನಾನು ಈ ವಿಚಾರ ನಿಮ್ಗೆ ಹೇಳಿಲ್ಲ. ಅಂದಾಗೆ ನನ್ ಚಂದ್ರು ಇನ್ಸ್ಪೆಕ್ಟರ್ ಟ್ರೈನಿಂಗ್ ಕೆಲಸ ಮುಗಿಸಿದ ಅಣ್ಣ, ಅವನಿಗೆ ನೀನು ಯಾವ್ದಾರು ಹಿಡಿದು ಆ ಕೆಲಸ ಕೊಡ್ಸ್ಬೇಕಣ್ಣ. ಮತ್ತೆ ಇನ್ನೊಂದು ವಿಚಾರ ಅಣ್ಣ, ಅಂದ್ರೆ ಏನಿಲ್ಲ, ನಮ್ಮ ಈ ಮುದ್ದ ಸೀತನನ್ನ ಚಂದ್ರಗೆ ಕೊಟ್ಟು ಮದುವೆ ಈ ಮನೆ ಮಂದಿರಕ್ಕೆ
ಅಶೋಕ್, ಈ ಬಡವನ್ಗೆ ಅಷ್ಟೊಂದು ಅದೃಷ್ಟ ಬೇಡ ಕಣೋ.
ಚಂದ್ರು, ನನ್ನ ಪ್ರಾಣಕ್ಕೆ ಪ್ರಾಣವಾಗಿರೋ ನನ್ನ ತಮ್ಮನ ಪ್ರಾಣನ ನೀನು ಕಾಪಾಡಿದೀಯ ಅಂದ್ಮೇಲೆ ನಿನ್ನ ಋಣನ ನಾನು ತೀರ್ಸಕ್ಕಾಗಲ್ಲ ಕಣೋ. ನನ್ನ ತಮ್ಮ ಅಶೋಕ ಎರಡಾಗೆ ನನ್ನ ತಂಗಿ ಸೀತನ ಕೊಟ್ಟು ನಿನಗೆ ದಾರಿ ಏರ್ಕೊಟ್ಟು ಈ ಮನೆ ಅಳಿಮೆ ಮಾಡ್ಕೊಡ್ತೀನಿ ಕಣೋ. ನಿನ್ನ ಒಂದು ಮಾತು ಕೇಳ್ದೆ, ನಿಮ್ಮ ಅಣ್ಣ ಅಶೋಕ ಇದ್ದಾನಲ್ಲ, ಅವ್ರ ಸ್ನೇಹಿತ ಚಂದ್ರ ಜೊತೆ ನೀನ್ ಮದ್ವೆ ಮಾತುಕತೆ ಕೊಟ್ಬಿಟ್ಟಿದ್ದೀನಿ ಕಣಮ್ಮ. ನೀನ್ ಒಪ್ಪಿಗೆ ಕೇಳಲೇ ಇಲ್ವಲ್ಲ ನಾನು.
ಅಣ್ಣ, ನೀವೇನಣ್ಣ ಹೀಗೆ ಹೇಳ್ತಾ ಇದ್ದೀರಾ? ನೋಡಿ ಅಣ್ಣ, ನೀವಿಬ್ರು ನನ್ನ ಎರಡು ಕಣ್ಣುಗಳಿದ್ದಾಗೆ. ನಿಮ್ ಮಾತು ನನಗೆ ವೇದವಾಕ್ಯ. ನಿಮ್ ಮಾತನ್ನ ನಾನು ಯಾವತ್ತೂ ಮೀರಿಲ್ಲಣ್ಣ. ಅಂದಮೇಲೆ ನಿಮ್ಮ ಒಪ್ಗೆನೆ ನನ್ನ ಒಪ್ಗೆ.
ಗೊತ್ತು ಕಣಮ್ಮ, ನನ್ನ ತಂಗಿ ಬಂಗಾರದ ಅಂತ ಗೊತ್ತು ನನಗೆ. ನಾ ಈ ಅಣ್ಣನ ಮಾತ್ರ ಯಾವತ್ತೂ ಮೀರಲ್ಲ ಅಂತ ಗೊತ್ತು ನನಗೆ.
ಅಣ್ಣ, ಬೆಲೆ ಕಟ್ಬೋದು, ಆದ್ರೆ ಈ ನನ್ನ ಮುದ್ದಾದ ತಂಗಿ ಸೀತನಿಗೆ ಬೆಲೆ ಕಟ್ಟಲು ಸಾಧ್ಯ ಇಲ್ಲ ಅಣ್ಣ. ಬನ್ನಿ ಏ ಕಿಸ್ತೂರಿ, ಎಲ್ರು ಹೋಗಿ ಊಟ ಮಾಡೋದು.
ಸೀತಾ, ರೆಡಿ ಮಾಡಮ್ಮ,
ಅಣ್ಣ, ಈಗಾಗ್ಲೇ ಅಡಿಗೆನ ರೆಡಿ ಮಾಡಿದೀನಿ. ಬನ್ನಿ ಅಣ್ಣ, ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋಣ.
ಬಾರಪ್ಪ ಹೋಗೋಣ.
ನನಗೆ ಗೊತ್ತಿತ್ತು ನೀವು ಕೂಡ ದೇವಸ್ಥಾನಕ್ಕೆ ಬರ್ತೀರಾ ಅಂತಾನೆ ನಾನು ನಿಮ್ಗೋಸ್ಕರ ಕಾಯ್ತಾ ಇದ್ದೆ. ಅಂದ ಹಾಗೆ ಅವತ್ತು ಊಟ ಮಾಡಿದ್ರಲ್ಲ, ಊಟ ಹೇಗಿತ್ತು?
ಸೀತಾ, ನೀವೇ ಇಷ್ಟು ಸುಂದರವಾಗಿದ್ಮೇಲೆ ನೀವು ಮಾಡಿದ್ದು ಊಟ ಇರ್ಬೇಕಾ?
ಸಾಕ್ ಸಾಕು, ನೀವನ್ನ ಇಷ್ಟೊಂದು ಹೊಗಳೋ ಅವಶ್ಯಕತೆ ಇಲ್ಲ, ಹೊಗಳೋದು ಬೇಡ.
ಹೊಗಳುತ್ತಾ ಇಲ್ಲ ಸೀತಾ, ನಿನ್ನ ಪ್ರೇಮದ ಪ್ರಣಯ ಕಣ್ಣೋಟ ನನ್ನನ್ನ ಸೆಳೀತಾ ಇದೆ.
ನಿಜ ಹೇಳ್ಬೇಕಂದ್ರೆ ನಿಮ್ಮಂತವನ್ನ ಪಡೆಯೋದಕ್ಕೆ ನಾನು ಏಳೇ ಜನ್ಮದ ಪುಣ್ಯ ಮಾಡಿದ್ದೀನಿ.
ಇಲ್ಲ ಸೀತಾ, ನಿನ್ನಂತವನ್ನ ಆ ದೇವರು ಈ ಭೂಮಿಲಿ ನನಗೆ ಅಂತ ಸೃಷ್ಟಿಸಿದ್ದಾನೆ.
ಸಾಕ್ ಸಾಕು, ಹೊಗ್ಳುತ್ತಾನೆ ಕಾಲ ಕಳೀತೀರಾ? ಅಂದಂಗೆ ಬೇರೆ ಏನು ಸಿಹಿ ಸುದ್ದಿ ಇಲ್ವಾ?
ಹೊಗಳುತ್ತಾ ಇಲ್ಲ ಸೀತಾ, ನಿನ್ನ ಪ್ರೇಮದ ಪ್ರಣಯ ಕಣ್ಣೋಟ ನನ್ನನ್ನ ಸೆಳೀತಾ ಇದೆ. I love you Sita, I love you.